ನಮಸ್ಕಾರ ಎಲ್ಲರಿಗೂ ಕೂಡ. ಇವತ್ತು ಬಲಿ ಪಾಡ್ಯಮಿಯ ಶುಭಾಶಯಗಳನ್ನು ಕೊಡ್ತೀನಿ. ಇವತ್ತು ಬಲಿಯಾದ ದಿನ, ವಾಮನ ಏನು ಬಲಿಯ ಬಲಿಯನ್ನು ತೆಗೆದುಕೊಂಡ ದಿನ. ಸೊ ಇದರ ವಿಮರ್ಶೆ ಮಾಡೋದಕ್ಕೆ ನಾನೀಗ ಹೋಗಲ್ಲ. ನಾನು ಇವತ್ತು ಮಾತನಾಡ್ತಾ ಇರೋದು ಕರ್ನಾಟಕದ ಪ್ರತಿಪಕ್ಷದ ರಾಜಕಾರಣದ ಬಗ್ಗೆ. ಅದಕ್ಕೂ ಮುಖ್ಯವಾಗಿ ನಾನು ಮಾತನಾಡ್ತಾ ಇರೋದು ಸಿದ್ದರಾಮಯ್ಯ ಮತ್ತು ಕುಮಾರಸ್ವಾಮಿಯವರ ಬಗ್ಗೆ. ಇವರು ಪರಸ್ಪರ ಒಬ್ಬರನ್ನೊಬ್ಬರು ಬಲಿ ತೆಗೆದುಕೊಳ್ಳುವುದಕ್ಕೆ ಸಿದ್ಧರಾಗಿದ್ದಾರೆ. ಏನಾದರೂ ಮಾಡಿ ಸಿದ್ದರಾಮಯ್ಯನವ್ರನ್ನ ಮುಗಿಸ್ಬೇಕು ಅನ್ನೋದು ಕುಮಾರಸ್ವಾಮಿ ಇಚ್ಛೆ ಆದರೆ, ಅದೇ ರೀತಿ ಕುಮಾರಸ್ವಾಮಿಯನ್ನು ಮುಗಿಸುವುದು ಸಿದ್ದರಾಮಯ್ಯನವರ ಇಚ್ಛೆ ಅಂತ ಅನಿಸುತ್ತೆ. ಅವರ ರಾಜಕಾರಣ ಆ ರೀತಿ ಕಾಣ್ತಾ ಇದೆ. ಇವರಿಬ್ಬರ ಈ ರಾಜಕಾರಣವನ್ನು ನೋಡಿದರೆ ಅವರು ಎರಡು ರೀತಿ ಅವರ ಈ ವರ್ತನೆಯಿಂದ ಪರಿಣಾಮ ಬೀರುತ್ತೆ ಅಂತ ನನಗೆ ಅನಿಸುತ್ತೆ. ಒಂದು, ಇವರ ಈ ಪರಸ್ಪರ ಕಿತ್ತಾಟದಲ್ಲಿ, ಜಗಳದಲ್ಲಿ ಬಲಿಯಾಗುವುದು ಕರ್ನಾಟಕದ ಪ್ರತಿಪಕ್ಷದ ರಾಜಕಾರಣ. ಈಗಾಗಲೇ ಸ್ವಲ್ಪ ಮಟ್ಟಿಗೆ ಅದು ಬಲಿಯಾಗ್ತಾ ಇದೆ. ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಇಬ್ಬರು ಜೊತೆಯಾಗಿ ಹೋರಾಟ ಮಾಡಿದರೆ ಜನ ಅವರಿಗೆ ಬೆಂಬಲ ಕೊಡ್ತಿದ್ರೇನು. ಆದರೆ ಅಂತಹ ರಾಜಕಾರಣವನ್ನು ಮಾಡುವ ಸ್ಥಿತಿಯಲ್ಲಿ ಈ ಇಬ್ಬರು ನಾಯಕರಿಲ್ಲ. ಅದಕ್ಕೆ ನನಗೆ ಅನಿಸುತ್ತೆ, ಯಾರಾದರೂ ಸಿದ್ದರಾಮಯ್ಯ ಮತ್ತು ಕುಮಾರಸ್ವಾಮಿ ಕಿವಿ ಹಿಂಡಿ ಸ್ವಲ್ಪ ಬುದ್ಧಿ ಹೇಳಿ, ನಿಮ್ಮಿಬ್ಬರ ಸಮಾನ ವೈರಿಗಳು ಯಾರು ಅನ್ನುವುದನ್ನು ಫಸ್ಟು ನೀವು ನಿರ್ಧರಿಸಿ ಅಂತ. ಹೀಗೆ ನೋಡಿದರೆ BJP ಸರ್ಕಾರವನ್ನು ವಿರೋಧಿಸಬೇಕಾದಂಥ JDS ಮತ್ತು ಕಾಂಗ್ರೆಸ್ ಪರಸ್ಪರ ಕಚ್ಚಾಟದಲ್ಲಿ ನಿರತರಾಗುತ್ತಾ ಇಡೀ ತಾವು ಮಾಡಬೇಕಾದ ತಮ್ಮ ಕರ್ತವ್ಯವನ್ನು ಮರೆತಿದ್ದಾರೆ. ಇದು ಪ್ರತಿಪಕ್ಷದ ರಾಜಕಾರಣ ಮಾಡುವ ರೀತಿ ಅಲ್ಲ. ಇದನ್ನು ನಾನು ಸಿದ್ದರಾಮಯ್ಯನವರಿಗೂ ಹೇಳ್ತೀನಿ, ಕುಮಾರಸ್ವಾಮಿ ಅವರಿಗೂ ಹೇಳ್ತೀನಿ. ಕಳೆದ ಕೆಲವು ದಿನಗಳಲ್ಲಿ ಗಮನಿಸಿ, ಈ ಇಬ್ಬರು ನಾಯಕರ ಕಚ್ಚಾಟ ಯಾವ ಹಂತಕ್ಕೆ ಬಂದಿದೆ ಅಂದರೆ ಜನ ಥೂ ಥೂ ಅಂತ ಉಗಿಬೇಕು. ಆದರೆ ಇವರಿಬ್ಬರಿಗೆ ಜ್ಞಾನೋದಯ ಆಗತ್ತೆ ಅಂತ ನಾನು ನಂಬಿಲ್ಲ. ಫಾರ್ ಎಕ್ಸಾಂಪಲ್, ಲೇಟೆಸ್ಟ್ ಏನೋ DK Shivakumar ಅವರು ತಿಹಾರ್ ಜೈಲಿಂದ ಹೊರಗೆ ಬಂದು ಬೆಂಗಳೂರಿಗೆ ಬಂದರು. ಬೆಂಗಳೂರಿಗೆ ಬಂದಾಗ ಏರ್ಪೋರ್ಟ್ನಲ್ಲೇ ಕುಮಾರಸ್ವಾಮಿ ಅವರು ಹೋಗಿ ಭೇಟಿ ಮಾಡಿದರು. ಇದು ಬಹುದೊಡ್ಡ ತಪ್ಪು ಅನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯನವರು ಮಾತನಾಡಿ, ಯಾರ ಜೊತೆಗೆ ಇರಬೇಕು ಅಂತ ನೋಡ್ಬೇಕು. ಅವ್ರು ಹಿರಿಯ ನಾಯಕರು ನೋಡ್ಕೋತಾರೆ ಸಿದ್ದರಾಮಯ್ಯನವರು, ಯಾಕೆ ಸುಮ್ಮನೆ ನೀವು ಇಷ್ಟು ವರ್ಷದ ನಂತರ 5 ವರ್ಷಗಳ ಕಾಲ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದೀರಿ ನೀವು, ಜನಪರವಾದ ಆಡಳಿತ ನೀಡಿದ್ದೀರಿ. ನಿಮಗೆ ಯಾಕೆ ಅವರು ನೋಡಿದ್ರೆ ನಿಮ್ಗೆ ಏನಪ್ಪ, ನೀವು ಹೊಟ್ಟೆ ಉರಿ ಯಾಕಪ್ಪ? ಇದೇ ರೀತಿ ವರ್ತನೆ ಪ್ರತಿ ಕ್ಷಣದಲ್ಲಿ ನೀವು JDS ಅನ್ನು ಅಟ್ಯಾಕ್ ಮಾಡ್ತಿದ್ದೀರಿ, ಆ ಮಟ್ಟದಲ್ಲಿ BJPಯನ್ನು ಅಟ್ಯಾಕ್ ಮಾಡ್ತಾ ಇದ್ದೀರಿ. ಅದೇ ಸಂಶಯಕ್ಕೆ ಕಾರಣ ಆಗಿದೆ ಕುಮಾರಸ್ವಾಮಿ ಮತ್ತು ನಿಮ್ಮಿಬ್ಬರ ನಡುವಿನ ಈ ಜಗಳ. ಏನು ಸಂಶಯಕ್ಕೆ ಕಾರಣ ಆಗಿದೆ? ಒಂದು, ಸಿದ್ದರಾಮಯ್ಯನವರು ಯಡಿಯೂರಪ್ಪನ ಜೊತೆ ಹೋಗ್ತಾರೆ ಅಂತ ಒಂದು ಗಾಳಿ ಸುದ್ದಿ ಹರಡುತ್ತೆ. ಇದೆಲ್ಲ ಯಾಕೆ ಹರಡುತ್ತೆ? ಒಂದು ಪೊಲಿಟಿಕಲ್ ಮ್ಯಾಚ್ಯೂರಿಟಿ ಅಂತ ಹೇಳ್ತಾರೆ. ನೀವು ಮ್ಯಾಚ್ಯೂರ್ಡ್ ಆಗಿ ಬಿಹೇವ್ ಮಾಡಬೇಕು, ರಾಜನೀತಿಜ್ಞರಾಗಬೇಕು. ಸಿಲ್ಲಿ ಪಾಲಿಟಿಕ್ಸ್ ಮಾಡಿ ಎಲ್ಲಿಯವರೆಗೆ ನೀವು ಜನ ಬೆಂಬಲವನ್ನು ಇಟ್ಕೊಳ್ಳೋಕ್ಕೆ ಸಾಧ್ಯ ಅನ್ನುವ ಪ್ರಶ್ನೆಯನ್ನು ನಾವು ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ಕೇಳಲೇಬೇಕು. ಯಾಕೆಂದರೆ ಇದು ಕೇವಲ ಸಿದ್ದರಾಮಯ್ಯ ಮತ್ತು ಕುಮಾರಸ್ವಾಮಿಯ ಜಗಳ ಅಲ್ಲ, ಇದು ಕೇವಲ ಇವರಿಬ್ಬರ ಮೇಲೆ ಪರಿಣಾಮ ಬೀರೋದಿಲ್ಲ, ಅದು ಕರ್ನಾಟಕದ ಪ್ರತಿಪಕ್ಷದ ರಾಜಕಾರಣದ ಮೇಲೆ ಪರಿಣಾಮ ಬೀರುತ್ತೆ. ಅದರ ಜೊತೆಗೆ ಭಾರತೀಯ ಜನತಾ ಪಕ್ಷ ಇನ್ನಷ್ಟು ಪ್ರಬಲವಾಗುತ್ತೆ. ನಿಮ್ಮ ಈ ಜಗಳ ನೋಡಿ ಜನ ಚಿತ್ತೀತು ಒಂದು ಕಡೆ ಯಡಿಯೂರಪ್ಪನೇ ಬೆಟ್ರಪ್ಪ ಅಂತ ಅಂದರೆ ಏನು ಮಾಡ್ತೀರ ಅವಾಗ ನೀವು? ನಿಮ್ಮ ಪರಸ್ಪರ ಸ್ವಾರ್ಥ, ನಿಮ್ಮ ಪರಸ್ಪರ ಹಿತಾಸಕ್ತಿಗೆ ಪ್ರತಿಪಕ್ಷದ ರಾಜಕಾರಣವನ್ನು ಬಲಿ ಕೊಡ್ತಾ ಇದ್ದೀರಿ. ಕುಮಾರಸ್ವಾಮಿ ಕೂಡ ಅರ್ಥ, ಅವ್ರಿಗೆ ಸೆಕ್ಯುಲರ್, ಅದು ಯಾವಾಗ ಸೆಕ್ಯುಲರ್ ಅವರು, ಯಾವಾಗ ನಾನ್ ಸೆಕ್ಯುಲರ್, ಯಾವಾಗ ಕೋಮುವಾದಿನೋ, ನಮ್ಮ ಅಪ್ಪನೇ ಹೇಳ್ತೀನಿ, ಯಾವನಿಗೆ ಗೊತ್ತಾಗಲ್ಲ. ಒಂದೊಂದು ಕ್ಷಣ ಈ ಒಂದೊಂದು ರೀತಿಯ ಹೇಳಿಕೆಗಳನ್ನು ಕುಮಾರಸ್ವಾಮಿ ಅವರು ಕೊಡ್ತಾ ಹೋಗ್ತಾರೆ. ಇತ್ತೀಚೆಗೆ ಮೊನ್ನೆ ಯಾರು ಪರಿಹಾರ ಕಾಮಗಾರಿಗೆ ದುಡ್ಡು ಕೊಡ್ತಾರೆ ಅವರು ಪರವಾಗಿದೆ ಕರ್ನಾಟಕ, ಇದು ಎಲ್ಲಿವರೆಗೆ ಜನರಿಗೆ ಮೋಸ ಮಾಡ್ತೀರಿ ಕುಮಾರಸ್ವಾಮಿಗಳೇ ಇಂಥ ಮಾತುಗಳನ್ನು ಆಡಿ? BJP ಜೊತೆ ಹೋಗೋದಕ್ಕೆ ನಿಮ್ಗೆ ಆಸಕ್ತಿ ಇದೆ ಅನ್ನುವ ವಾತಾವರಣ ನೀವೇ ಸೃಷ್ಟಿ ಮಾಡ್ತೀರಲ್ಲ, ಯಾಕೆ ಮಾಡ್ತೀರಿ ಅದು? ನಿಜವಾಗಿ BJPಗೆ ಬೆಂಬಲ ಕೊಡಬೇಕು ಅನ್ನೋದು ಅಥವಾ ಕಾಂಗ್ರೆಸ್ಸನ್ನು ಇನ್ನಷ್ಟು ಹಣಿಬೇಕು ಅನ್ನೋದು? That you all to tell. ಆದರೆ ನೀವಿಬ್ಬರು ನಾಯಕರು ಮಾಡ್ತಾ ಇರೋದು, ನಮ್ಮ ಒಂದು ಕಿವಿ ಮೇಲೆ ಲಾಲ್ಬಾಗನ್ನು ಇಡ್ತಾ ಇದ್ದೀರಿ, ಇನ್ನೊಂದು ಕಿವಿ ಮೇಲೆ ಕಬ್ಬನ್ ಪಾರ್ಕ್ ಇಡ್ತೀರಿ. ನೀವಿಬ್ಬರು ಸೇರಿ ಒಂದು ಕಡೆ ಕುಮಾರಸ್ವಾಮಿಯವರು ತಂದ್ಬಿಟ್ಟು ನಮ್ಮ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕು ಇಟ್ಟು ಹೊರಟು ಹೋಗ್ತಾರೆ, ಹಾಗೆ ಸಿದ್ದರಾಮಯ್ಯನವ್ರು ಬಂದು ನಮ್ಮ ಕಿವಿ ಮೇಲೆ ಇಟ್ಟು ಹೋಗ್ತಾರೆ. ನಿಮ್ಮ ರಾಜಕಾರಣದ ಪರಿಣಾಮಗಳನ್ನು ಗಂಭೀರವಾಗಿ ಈ ಇಬ್ಬರು ನಾಯಕರು ಗಮನಿಸಬೇಕು. JDS ಒಳಗಡೆ ಏನಾಗ್ತಿದೆ? 11ಕ್ಕೂ ಹೆಚ್ಚು MLCಗಳು ಪಕ್ಷ ಬಿಡ್ತೀನಿ ಅನ್ನುವ ಲೆವೆಲ್ವರೆಗೆ ಹೋಗುತ್ತೆ. ದೇವೇಗೌಡರ ಇಂಟರ್ಫಿಯರೆನ್ಸು, ದೇವೇಗೌಡರ ಮಧ್ಯಪ್ರವೇಶ, ಅದು ಕೂಡ ನಿರೀಕ್ಷಿತ ಪರಿಣಾಮ ಬೀರಿಲ್ಲ. 11 ಜನ MLCಗಳು, ಇನ್ನೂ ಕೆಲವು ಶಾಸಕರಿಗೆ ಬೇಸರ ಆದರೆ ಯಾಕೆ? ಅವ್ರದ್ದು ಒಂದೇ ಆರೋಪ, ದೇವೇಗೌಡರ ಮೇಲೆ ಆರೋಪ ಇಲ್ಲ. ಅವರ ಆರೋಪ ಇರುವುದು ಕುಮಾರಸ್ವಾಮಿ ಅವರು. ಅವರು ತಮ್ಮನ್ನು ಕಾನ್ಫಿಡೆನ್ಸಿಗೆ ತಗೊಳ್ಳಲ್ಲ. ನೀವು ಒಂದು ಪಕ್ಷದ ರಾಜ್ಯಾಧ್ಯಕ್ಷರಾಗಿ, ನಾಯಕರಾಗಿ ಅವ್ರನ್ನ ವಿಶ್ವಾಸಕ್ಕೆ ಕರೆದುಕೊಂಡು ಮಾತಾಡಿ ಏನಾಗುತ್ತೆ ನಿಮಗೆ? ಸುತ್ತಮುತ್ತ 4 ಜನ ಕಟ್ಕೊಂಡಿರ್ತೀರಿ. ಅವರು ಹೇಳಿದಂತೆ ನಾನು ನಿಮ್ಮ ಮೇಲೆ ಪ್ರೀತಿ ಇಟ್ಕೊಂಡು ಹೇಳ್ತೀನಿ ಕುಮಾರಸ್ವಾಮಿಗಳೇ, ನಿಮ್ಮ ಪಕ್ಷ ಇರಬೇಕು ಅಂತ ಬಯಸುವವನು ನಾನು. ಆದರೆ ಅದು ನಿಜವಾದ ಅರ್ಥದಲ್ಲಿ ಪ್ರಾದೇಶಿಕ ಪಕ್ಷ ಆಗಬೇಕು. ಒಂದು ಸಲ ರಾಷ್ಟ್ರೀಯ ಪಕ್ಷ, ಇನ್ನೊಂದು ಸಲ ಪ್ರಾದೇಶಿಕ ಪಕ್ಷ, ಒಂದು ಸಲ BJP, ಮತ್ತೊಂದು ಸಲ ಕಾಂಗ್ರೆಸ್. ಅವ್ರ ಸ್ನೇಹ ಇವ್ರ ಸ್ನೇಹ, ಇವ್ರ ಸ್ನೇಹ ಮಾಡಿದಾಗ ಅವ್ರನ್ನ ಬೈಯೋದು, ಅವ್ರ ಸ್ನೇಹ ಮಾಡಿದಾಗ ಇವ್ರು ಬೈಯೋದು.
ಎಲ್ಲಿವರೆಗೆ ಈ ರೀತಿ ರಾಜಕಾರಣ ಮಾಡ್ತೀರಿ? ನಿಮ್ಗೆ ಇದುವರೆಗೂ ಒಂದು ರಾಜಕೀಯ ಒಂದು ಮೆಚುರಿಟಿ ಬರಬೇಕಾಯ್ತು. ನೀವು 2 ಬಾರಿ ಮುಖ್ಯಮಂತ್ರಿ ಆದವರು, ಒಂದು ಬಾರಿ ಕೂಡ ನಿಮಗೊಂದು ಟರ್ಮ್ ಮುಗ್ಸೋಕ್ಕಾಗಿಲ್ಲ. ಅದ್ರ ಬಗ್ಗೆ ನನಗೂ ಬೇಸರ ಇದೆ. ನಿಮಗೆ ಒಳ್ಳೆ ಕೆಲಸ ಮಾಡುವ ಮನಸ್ಸಿಲ್ಲ ಅಂತ ಕೂಡ ನಾನದಿಲ್ಲ. ನೀವು ಡಿಫ್ರೆಂಟಾಗಿ ಮಾಡೋದಕ್ಕೆ ಯತ್ನ ಮಾಡೋರು, ಹಲವಾರು ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡಿದ್ದೀರಿ. ರೈತರ ಸಾಲ ಮನ್ನಾದಂಥದ್ದಿರ್ಬೋದು, ಗ್ರಾಮ ವಾಸ್ತವ್ಯ ಅಂತ, you did it. ಅದಕ್ಕೆ ನಿಮ್ಮನ್ನು ಅಪ್ರಿಸಿಯೇಟ್ ಮಾಡೋಣ ಅನ್ನೋತ್ತಿಗೆ ಈ ಥರಲೇ ರಾಜಕಾರಣ ಮಾಡ್ತೀರಿ. ನಿಮ್ಮ ಇಡೀ ಮುಖ್ಯಮಂತ್ರಿ ನೀವು ಕೆಲಸ ಮಾಡಿ ಅತ್ಯುತ್ತಮ ಕರ್ನಾಟಕ ಕೆಲಸ ಮಾಡಿದರೆ ನೀವು ಮತ್ತೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳೋಣ ಅಂದರೆ ನೀವು ಕೋಮುವಾದಿನ ಗೊತ್ತಾಗಲ್ಲ, ಜಾತಿವಾದಿನ ಗೊತ್ತಾಗಲ್ಲ. ನಿಮ್ಮ ಗುಂಪು 4-6 ಜನ ಕಟ್ಕೋತೀರಿ, ಅವ್ರ ಜೊತೆ ಮಾತು ಮಾತ್ರ ಕೇಳ್ತೀರಿ, ಉಳಿದವ್ರನ್ನ ಬಲಿ ಹಾಕ್ತೀರಿ, ಉಳಿದವ್ರ ಹತ್ರ ಮಾತಾಡಲ್ಲ, ಕಣ್ಣೀರು ಹಾಕ್ತೀರಿ, ಅಳ್ತೀರಿ, ಶಿವ ಶಿವ ಅಂತೀರಿ. ಕರ್ನಾಟಕದ ಜನತೆನ ಯಾರೋ ಗೊತ್ತಿಲ್ಲ, ಕಿಸೆಯಲ್ಲಿ ಒಂದು ಹ್ಯಾಂಡ್ ಕರ್ಚಿಪ್ ಇಟ್ಕೊಂಡಿರ್ತೀರಿ ನೀವಿಬ್ರು. ಹ್ಯಾಂಡ್ ಕರ್ಚಿಪ್ ತಗೊಂಡು ಆವಾಗ ಆವಾಗ ಒರ್ಸ್ಕೋತೀರಿ, ಕಣ್ಣು ನಿಜವಾಗಿ ನೀರು ಬರುತ್ತೋ ಅಥವಾ ನೀವು ಸಿನಿಮಾ ರಂಗದಲ್ಲಿ ಇದ್ದವರು ಅಭಿನಯ ಕಲ್ತು ಬಿಟ್ಟಿದ್ರು. ನನಗೆ ತೀರ್ಮಾನಕ್ಕೆ ಬರೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ನಿಮ್ಮ ಇಡೀ ರಾಜಕೀಯ ನಿಲುವಿನ ಬಗ್ಗೆ ನನಗೊಂದು ತೀರ್ಮಾನಕ್ಕೆ ಬರೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ನಿಮ್ಮ ರಾಜಕಾರಣದ ಒಳ ಹುರುಗನ್ನು ಯಾವನಿಗೂ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಒಂದು ಸಿದ್ಧಾಂತನೇ ಇಲ್ಲ. ಒಂದು ಸಿದ್ಧಾಂತ ಇದ್ರೆ ಎಸ್ we can understand, ಇದು ಇವರ ಸಿದ್ಧಾಂತ ನಾವು ಅಂದ್ಕೋಬಹುದು. ಅದು ಸಹ ಇಲ್ಲ ನಿಮಗೆ, ಯಾವುದೇ ಸಿದ್ಧಾಂತ ಇಲ್ಲ. ಅಷ್ಟೆಲ್ಲ ಬೈದ್ರಿ ಯಡಿಯೂರಪ್ಪನವ್ರನ್ನ. ಈಗ ನೋಡಿದ್ರಿ ಎಲ್ಲ ರಾಜ್ಯ ರಾಜಕಾರಣದಲ್ಲಿ ರಾಜಕೀಯ ವಿಶ್ಲೇಷಣೆ ಒಳಗೆ ಅನುಮಾನ, ಇವರೆಲ್ಲೋ BJP ಜೊತೆ ಹೋಗ್ತಾರಾ ಅಂತ. ಒಂದ್ಸಲ ಹೇಳ್ತೀರಿ BJP ಸರ್ಕಾರಕ್ಕೆ ನಾವು ಹೊರಗಡೆಯಿಂದ ಬೆಂಬಲ ಕೊಡ್ತೀವಿ, ಒಳ್ಳೆ ಕೆಲಸ ಮಾಡಲಿ ಅಂತೀರಿ. ಇದು ಯಾರನ್ನು ಮೋಸ ಮಾಡಕ್ಕೆ ಹೋಗ್ತಿದ್ದೀರಿ ನೀವು? ನಿಮ್ಮನ್ನೇ ನೀವು ಮೋಸ ಮಾಡ್ಕೊಳ್ಳೋದು ಅಂತ ಅನಿಸ್ತಾ ಇಲ್ವಾ ಕುಮಾರಸ್ವಾಮಿ ಅವರೇ? ಈ ಮಾತನ್ನು ಒಬ್ಬ ನಿಮ್ಮನ್ನು ಒಂದು 2 ದಶಕಗಳಿಂದ 2.5 ದಶಕಗಳ ನೋಡಿದ ಒಬ್ಬ ವ್ಯಕ್ತಿಯಾಗಿ ನಾನು ಮಾತನಾಡ್ತಾ ಇದ್ದೀನಿ, ಒಳಗಡೆನೇ ಮಾತಾಡ್ತೀನಿ. ನನಗೆ ನಾಟಕ ಮಾಡೋಕ್ಕೆ ಬರಲ್ಲ, ನಾನು ನಾಟಕ ಮಾಡಲ್ಲ. ನಿಮ್ಮ ರಾಜಕೀಯ ಇರಲಿ, ನೀವು ಕರ್ನಾಟಕಕ್ಕೆ ಬೇಕು ನಿಮ್ಮಂಥವ್ರು ನಾಯಕ ಅಂತ ಹೇಳ್ತೀನಿ. ಆದರೆ ನಿಮ್ಮ ಸಮಾಧಿಯನ್ನು ನೀವೇ ಕಟ್ಕೊತಾ ಇದ್ದೀರಿ ಕುಮಾರಸ್ವಾಮಿ ಅವರು. ಇನ್ನು ಸಿದ್ದರಾಮಯ್ಯ ಕರ್ನಾಟಕದ ಕಾಂಗ್ರೆಸ್ ಪಾಲಿಗೆ ಹಾಗೆಯೇ ಕರ್ನಾಟಕದ ಜನತೆಯ ಪಾಲಿಗೆ ಸಿದ್ದರಾಮಯ್ಯರಂಥ ರಾಜಕಾರಣಿ ಇರಬೇಕು, ಅವರು ಒಂದು ಅನಿವಾರ್ಯ ಅಂತ ನಂಬುದವರು. I believe ಸಿದ್ದರಾಮಯ್ಯನವರು ಕರ್ನಾಟಕ ರಾಜಕಾರಣದ ಮಟ್ಟಿಗೆ ಅನಿವಾರ್ಯ, ಕಾಂಗ್ರೆಸ್ ಪಕ್ಷಕ್ಕೆ ಕೂಡ ಅನಿವಾರ್ಯ. ಅವರನ್ನು ಬಿಟ್ಟು ಇನ್ನೊಬ್ಬ ನಾಯಕರು, ಜನನಾಯಕರು ಇಲ್ಲ. ಆದರೆ ನೀವು ಯಾವತ್ತು ಮುಖ್ಯಮಂತ್ರಿ ಸ್ಥಾನವನ್ನು ಕಳೆದುಕೊಂಡ ಮೇಲೆ ನಿಮ್ಮಲ್ಲಿ ಒಂದು ರೀತಿಯ ಹಪಹಪಿಕೆ ಕಾಣ್ತಾ ಇದೆ. ಮುಖ್ಯಮಂತ್ರಿ ಆದ ಸಮಯದಲ್ಲಿ ಸಿದ್ದರಾಮಯ್ಯವ್ರನ್ನ ಹೇಳಿದ್ರಿ, ನಾನು ಮತ್ತೆ ರಾಜಕಾರಣದಲ್ಲಿ ಆ್ಯಕ್ಟಿವ್ ಆಗಿರಲ್ಲ ಅಂತ ಮಾತನಾಡಿದಿರಿ. ಆದರೆ ಮತ್ತೆ ಮುಖ್ಯಮಂತ್ರಿ ಆಗಬೇಕು ಅನ್ನುವ ನಿಮ್ಮ ಕನಸು ಏನಿದೆ ಅದು ಬೇರೆ ಬೇರೆ ರೀತಿಯಲ್ಲಿ ಪ್ರಕಟವಾಗ್ತಾ ಹೋಯಿತು. ಅದರ ಪರಿಣಾಮವೇ ಮೈತ್ರಿ ಸರ್ಕಾರ ಬಿದ್ದಿದ್ದು. ಯಾರು ಏನೇ ಅನ್ನಿ, ನಿಮ್ಮ ಖಾಸಗಿ ಮಾತುಗಳು, ಹೇಳಿಕೆಗಳು ಅದೇನೇ ನಿಮ್ಮ ಮೈತ್ರಿ ಸರ್ಕಾರ ಬೀಳೋದಕ್ಕೆ ಕಾರಣ. ಇತ್ತೀಚೆಗೆ ಒಂದು ವಿಡಿಯೋ ರಿಲೀಸ್ ಆಯಿತು. ಯಾಕೆ ಬೇಕಿತ್ತು ಸರ್ ನಮಗಿದು?
ನೀವು ನಿಮ್ಮ ವೈರಿಗಳು ಯಾರು? ನೀವು ಸಮಾಜವಾದಿ ಚಳವಳಿಯಿಂದ ಬಂದವರು, BJPಯನ್ನು ವಿರೋಧಿಸ್ತೀನಿ ಅಂತ ನಾನು ನಂಬಿದ್ದೇನೆ, ಕೋಮುವಾದವನ್ನು ವಿರೋಧಿಸ್ತೀನಿ ಅಂತ ನಂಬಿದ್ದೇನೆ, ವೈಯಕ್ತಿಕ ಸ್ವಾತಂತ್ರ್ಯವನ್ನು ಹರಣ ಮಾಡುವ ಯತ್ನವನ್ನು ತಾವು ವಿರೋಧ ಮಾಡ್ತೀರಿ ಅಂತ ನಾನು ನಂಬಿದ್ದೇನೆ. ಇಂಥ ಪ್ರಮುಖ ಇಶ್ಯೂಗಳಿರುವಾಗ ಅದನ್ನು ಬಿಟ್ಟುಬಿಟ್ಟು ನೀವು ಕುಮಾರಸ್ವಾಮಿ ಮೇಲೆ ಅಟ್ಯಾಕ್, ಕುಮಾರಸ್ವಾಮಿ ಬೈತೀರಿ. ಯಾರು ಕುಮಾರಸ್ವಾಮಿ ಹೋಗಿ ನೋಡ್ಬಿಟ್ರೆ ನಿಮ್ಗೆ ಸಿಟ್ಟು ಬಂದ್ಬಿಡುತ್ತೆ. ಯಾಕೆ ಸಾರಿ, ಯಾಕೆ ಈ ರೀತಿ ರಾಜಕಾರಣ ಇಷ್ಟು ವರ್ಷದ ನಂತರ ನೀವು ಮಾಡಬೇಕಾ? ನಿಮ್ಮ ರಾಜಕೀಯ ಬದುಕಿನ ಒಂದು ಹಂತವನ್ನು ಮುಗಿಸಿಲ್ವ ಸಿದ್ದರಾಮಯ್ಯನವರೇ? ಮತ್ತ್ಯಾಕೆ ಬೇಕು ತಮಗೆ? ಹೊಸ ನಾಯಕತ್ವ ಬೆಳಿಬೇಕು. ನೀವು ನಂಬಿರುವ ತತ್ವ ಸಿದ್ಧಾಂತ, ಸಮಾಜವಾದಿ ತತ್ವ ಸಿದ್ಧಾಂತ, ಅದನ್ನ ಸ್ಪ್ರೆಡ್ ಮಾಡೋದಕ್ಕೆ ಅದರ ಏನಾದ್ರು ಮಾಡೋಣ. ಇಂದಿನ ಯುವಜನಾಂಗ ಲೋಹ್ಯದಿಂದ ಹಿಡಿದು ಎಲ್ಲರ ಬರಹಗಳನ್ನು ಅವ್ರಿಗೆ ತಿಳಿಸೋಣ. ಆ ಕೆಲಸ ಮಾಡಬೇಕಲ್ವ? ಎಂದಾರು ಮಾಡಿದ್ದೀರಾ ನೀವು? ನೀವು ಸಮಾಜವಾದಿ ನಾಯಕರು, ಸಮಾಜವಾದಿ ಚಳವಳಿ ಸ್ಪ್ರೆಡ್ ಹಾಕೋದಕ್ಕೆ ತಾವೇನು ಮಾಡಿದ್ದೀರಿ ಹೇಳಿ ಸಿದ್ದರಾಮಯ್ಯ? ನೀವು ಬದಲಾಗಬೇಕು. ಸಾರಿ, ನೀವು ಬದಲಾಗಬೇಕು, ನಿಮ್ಮ ನಡವಳಿಕೆ ಬದಲಾಗಬೇಕು. ಇದನ್ನು ನಾನು ಪ್ರೀತಿಯಿಂದ ಹೇಳ್ತೇನೆ ಸಿದ್ದರಾಮಯ್ಯನವರೇ. ಯಾಕೆಂದರೆ ನನಗಿರುವ ಭಯ, BJPಯನ್ನು ಎದುರಿಸುವ ಒಂದು ಪ್ರಬಲ ಪ್ರತಿಪಕ್ಷ ಕರ್ನಾಟಕಕ್ಕೆ ಬೇಕು ಅಲ್ವಾ? ಮೊನ್ನೆ ದೊಡ್ಡಹಳ್ಳಿ ನರಸಿಂಹಮೂರ್ತಿಯವರ ಬಂಧನ ಆಯಿತು. ಇಂತಹ ಅಪಾಯಕಾರಿಯಾದ ವಾತಾವರಣ ಕರ್ನಾಟಕದಲ್ಲಿ ಸೃಷ್ಟಿಯಾಗ್ತಿದೆ. ಇನ್ನೊಂದು ಕಡೆ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎಲ್ಲ ಉದ್ಯಮಿಗಳು, ಕಾರ್ಖಾನೆಗಳು ಮುಚ್ಚುತ್ತಿವೆ. ಜನರಿಗೆ ಅನ್ನ ಇಲ್ಲ, ಹೋಗೋದಕ್ಕಾಗಲ್ಲ, ಊರಿಗೆ ಹೋಗಕ್ಕೆ ಹಬ್ಬಕ್ಕೆ ಹೋಗೋಕ್ಕಾಗಿಲ್ಲ ಕಣ್ರಿ. ಖಾಸಗಿ ಬಸ್ ಬೆಲೆ 200-300 ರೂಪಾಯಿ ಟಿಕೆಟ್ ಇರೋದು 1500 1800 ರೂಪಾಯಿ ಹೋಯಿತು. ಇಂಥ ಇಶ್ಯೂಗಳನ್ನು ತೆಗೆದುಕೊಂಡು ಹೋರಾಟ ಮಾಡೋದು ಬೇಡವಾ ನೀವು BJP ವಿರುದ್ಧ? ಅಥವಾ ಪರಸ್ಪರ ಕಚ್ಚಾಡ್ಕೊಂಡು ಕಾಲು ಎಳ್ಕೊಂಡು ಬೈಕೊಂಡು ನಿಮ್ಮ ರಾಜಕೀಯ ಬದುಕನ್ನು ಮುಗಿಸ್ಬಿಡ್ತೀರಾ? ಇದು ನಿಮಗೆ ನೀವು ಮಾಡೋ ಅನ್ಯಾಯ ಅಲ್ಲ, ಕರ್ನಾಟಕದ ಜನತೆಗೆ ನೀವು ಮಾಡ್ತಾ ಇರೋ ಅನ್ಯಾಯ. BJP ಸರ್ಕಾರದ ವೈಫಲ್ಯವನ್ನು ಎತ್ತಿ ಹಿಡಿಯೋ ಕೆಲಸ ಮಾಡ್ರೆ. ಆದರೆ ನೀವು ಪರಸ್ಪರ ನೀವು ಬಂದು ನೀವು ಬೆನ್ನಿಗೆ ಚೂರಿ ಹಾಕಕ್ಕೆ ಟ್ರೈ ಮಾಡೋದು, ಇವ್ರು ಬಂದು ಅವ್ರ ಬೆನ್ನಿಗೆ ಚೂರಿ ಹಾಕಕ್ಕೆ ಟ್ರೈ ಮಾಡೋದು, ಪರಸ್ಪರ ಜಗಳ ಹಾಕೊಂಡು ಈ ಒಂದು ಸಮಾಜದಲ್ಲಿ ಯಾವ ಇಶ್ಯೂಸ್ಗಳು ಚರ್ಚೆ ಆಗಬೇಕು ಅದು ಚರ್ಚೆಯಾಗದಂತೆ ಮಾಡೋದು. ಸಣ್ಣ ಪುಟ್ಟ ತರಲೆಗಳು ಅದೇ ಮಾಧ್ಯಮಗಳಲ್ಲಿ ಬರೋದು. ಇವತ್ತು ಸೀರಿಯಸ್ ಆದ್ದು ಏನೂ ಬರಲ್ಲ. ಮಾಧ್ಯಮ ಕೆಟ್ಟ ಕೆರೆ ಹಿಡಿದು ಹೋಗ್ಬಿಟ್ಟಿದೆ. ಮಾಧ್ಯಮ ಎಲ್ಲ ನಿಮ್ಮಿಬ್ಬರಿಗೆ ವಿರುದ್ಧ ಆಗಿದೆ. ಸೊ BJP ವಿರೋಧಿ ಮಾಧ್ಯಮ ಕಟ್ಟೋ ಶಕ್ತಿನೂ ನಿಮಗಿಲ್ಲ, ಅದ್ರ ಬಗ್ಗೆ ಆಸಕ್ತಿ ಇಲ್ಲ, ನಿಮ್ಗೆ ಗೊತ್ತೂ ಆಗಲ್ಲ. ನಿಮಗೆ ಅಲ್ಲಿ ಹೋಗ್ತೀರಿ, ಅವ್ರು ನಿಮ್ಮನ್ನೆಲ್ಲ ಮಾನ ಮರ್ಯಾದೆ ಹಾಕಿ ಮಾಡ್ತಾರೆ, ಹಾಕಿ ತೆಗೆದಾಕ್ತಾರೆ, ಕೇಳ್ಕೊ ಬರ್ತೀರಿ ಅಲ್ವಾ? ನಿಮ್ಗೆ ಜಾತಿ ಸೂಚಕವಾಗಿ ಟಗರು ಅಂತ ಹಾಕ್ತಾರಲ್ಲ ಸಿದ್ದರಾಮಯ್ಯನವರೇ ಚಾನಲಲ್ಲಿ, ಉಗಿಯೋಕ್ಕಾಗಲ್ವ? ನೀವು ಒಂದು ಜಾತಿಗೆ ಸೀಮಿತ ಇದ್ದವ್ರೇನ್ರಿ? ಅಲ್ವಲ್ಲ. ನೀವು ಕರ್ನಾಟಕದ ನಾಯಕರು, ಜನಪ್ರಿಯ ನಾಯಕರು, ನಿಮಗೊಂದು ಹಿನ್ನೆಲೆ ಇದೆ, ರಾಜಕೀಯ ಬದುಕನ್ನು ಕಟ್ಟಿಕೊಂಡವರು.
ಅಲ್ವಾ? ಕನಿಷ್ಠ ಇಂಥದ್ದನ್ನು ಹಾಕಬೇಡಿ, ತಡೀರಿ ವ್ಯಕ್ತಿಗತವಾಗಿ ಅಂತ ಹೇಳುವ ಶಕ್ತಿ ಆದರೂ ಬೇಕಲ್ವಾ? ಅದು ಬಿಟ್ಬಿಟ್ಟು ಹೋಗ್ಬಿಟ್ಟು ಕುಮಾರಸ್ವಾಮಿ ಮತ್ತು DK Shivakumar ನೋಡಿದ್ರು ಏನಾಗ್ಬಿಡುತ್ತೆ ಅನ್ನೋದು ಭಯ ಹತ್ಕೊಬಿಟ್ಟು ಅಲ್ಲೆಲ್ಲೋ ನಾಲ್ಕು ಜನರ ಹತ್ರ ಕೂತ್ಕೊಂಡು ಮಾತಾಡಿ ಅದು ವಿಡಿಯೋ ಆಗಿ ಅದು ಹೊರಗಡೆ ಬಂದು ಯಾಕೆ ಸಾರಿದಿಲ್ಲ? ನನಗನ್ಸುವ ಕುಮಾರಸ್ವಾಮಿ ಸ್ಥಿತಿ ಕೂಡ ಇಷ್ಟೇ. ಅವರಿಗೂ ಒಂದು ಹಪಹಪಿಕೆ ಇದೆ ಮುಖ್ಯಮಂತ್ರಿ ಜಾಗ. ನಿಮ್ಮಿಬ್ಬರದ್ದು ಬಹುಮುಖ್ಯವಾದ ಸಮಸ್ಯೆ ಅಂದರೆ ನಿಮಗೆ ಅಧಿಕಾರ ಕಳೆದುಕೊಂಡ ನೋವು ನಿಮ್ಮ ವಿವೇಚನಾ ಶಕ್ತಿಯನ್ನು ನಾಶಪಡಿಸಿದೆ. ರಾಜಕೀಯ ಯಾರಪ್ಪನ ಮನೆ ಆಸ್ತಿನೂ ಅಲ್ಲ, ಮುಖ್ಯಮಂತ್ರಿ ಸ್ಥಾನ ಯಾರಪ್ಪನ ಮನೆ ಆಸ್ತಿನೂ ಅಲ್ಲ. ಕರ್ನಾಟಕ ಜನ ಯಾರು ಆಯ್ಕೆ ಮಾಡ್ತಾರೋ ಅವರು ಮುಖ್ಯಮಂತ್ರಿ ಆಗ್ತಾರೆ, ಯಾವ ಪಕ್ಷವನ್ನು ತರ್ತಾರೋ ಅಧಿಕಾರಕ್ಕೆ ಅವ್ರು ಬರ್ತಾರೆ. ಅದು ನಿಮ್ಮ ಪಿತ್ರಾರ್ಜಿತ ಆಸ್ತಿ ಹಕ್ಕು ಅನ್ನುವ ರೀತಿಯ ವರ್ತನೆಯನ್ನು ಬಿಟ್ಬಿಡಿ. ಒಬ್ಬ ರಾಜಕೀಯ ನಾಯಕ ದೊಡ್ಡವನಾಗುವುದು ತ್ಯಾಗದ ಮೂಲಕ, ಅಧಿಕಾರವನ್ನು ತ್ಯಜಿಸುವ ಮೂಲಕ, ಅಧಿಕಾರವನ್ನು ಬೇರೆಯವರಿಗೆ ಕೊಡುವ ಮೂಲಕ. ನಾನೊಬ್ಬನೇ ಅನಿವಾರ್ಯ ಅಂತ ನೀವಿಬ್ಬರು ಅಂದ್ಕೊಂಡಿದ್ದೀರಿ. ಕರ್ನಾಟಕ ಜನತೆಗೆ ಯಾರೂ ಅನಿವಾರ್ಯ ಅಲ್ಲ. ನಾವು ದೇವರಾಜ ಅರಸು ಅನಿವಾರ್ಯ ಅಂದ್ಕೊಂಡಿದ್ವಿ, ಆಗಿರಲಿ. ರಾಮಕೃಷ್ಣ ಹೆಗಡೆ ಅನಿವಾರ್ಯ ಅಂದ್ಕೊಂಡಿದ್ವಿ, ಅಲ್ಲಿ ಆಗಿರಲಿಲ್ಲ. ಹೊಸ ನಾಯಕತ್ವ ಹುಟ್ಟಬೇಕು, ಹೊಸ ನಾಯಕತ್ವವನ್ನು ಹುಟ್ಟಿಸಿ ಹೊಸಬರನ್ನು ತನ್ನಿ ತತ್ವ ಮತ್ತು ಸಿದ್ಧಾಂತದ ಆಧಾರದ ಮೇಲೆ. ಇದು ನೀವು ಮಾಡದೇ ಇದ್ದರೆ ಇತಿಹಾಸ ನಿಮ್ಮನ್ನು ಕ್ಷಮಿಸಲ್ಲ. ಯಾಕೆಂದರೆ ನೀವಿಬ್ಬರೂ ಕೂಡ ಪರೋಕ್ಷವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಸಹಾಯವಾಗುವ ರೀತಿ ವರ್ತನೆ ಮಾಡ್ತೀರಿ. ನನಗೆ ಅನುಮಾನ ಇದೆ, ಯಾಕೆ ನೀವು ಹೀಗೆ ವರ್ತನೆ ಮಾಡ್ತಿದ್ದೀರಿ ಅಂತ. ನಾನು ಭಾರತೀಯ ಜನತಾ ಪಕ್ಷವನ್ನು ವಿರೋಧ ಮಾಡ್ತೀನಿ ಅಂತಲ್ಲ, ಜನತಂತ್ರದಲ್ಲಿ ಆರಿಸಿದ್ರೆ ಬರ್ಬೋದು. ಆದರೆ ಪ್ರತಿಪಕ್ಷವಾಗಿ ನಿಮ್ಮ ಕರ್ತವ್ಯವನ್ನು ನೀವು ಮರಿತಾ ಇದ್ದೀರಿ. ನಿಮ್ಮ ಕರ್ತವ್ಯ ನಿಮಗೆ ಗೊತ್ತಿಲ್ಲದಿದ್ದರೆ ನೀವು ರಾಜಕಾರಣ ಮಾಡೋದಕ್ಕೆ ಯೋಗ್ಯರಲ್ಲ. That is what I believe. ಪ್ರತಿಪಕ್ಷದಲ್ಲಿ ನಿಮ್ಮನ್ನು ಕೂಡಿಸಿದಾಗ ಪ್ರತಿಪಕ್ಷದ ಘನತೆ ಗೌರವವನ್ನು ಕಾಪಾಡುತ್ತಾ ಪ್ರತಿಪಕ್ಷ ಯಾವ ಕೆಲಸ ಮಾಡಬೇಕು ಅದನ್ನ ಮಾಡಿದರೆ ನಿಮಗೆ ಬೆಲೆ ಬರುತ್ತೆ. ಪ್ರವಾಹದಿಂದ ಏನೇನಾಗಿದೆ ಎಲ್ರಿ, ಅದು ಬಿಟ್ಬಿಟ್ಟು ಏನೋ ಪಾದಯಾತ್ರೆ ಮಾಡ್ತೇನೆ ಹೋಗ್ತೀನಿ ಅಂತ ಕಾಂಗ್ರೆಸ್ನಲ್ಲಿ ನೀವು ಹೇಳ್ತೀರಿ ಸಿದ್ದರಾಮಯ್ಯನವರೇ, ನಿಮ್ಮವರೇ ಮೂಲ ಕಾಂಗ್ರೆಸ್ಸಿಗರು ವಿರೋಧ ಮಾಡ್ತಾರೆ, ನೀವು ಪಾದಯಾತ್ರೆ ಮಾಡ್ತಿರೋ ಇನ್ನೊಂದು ಮಾಡ್ತಿರೋ ಅಲ್ಲಿ ಮಾತಾಡ. ಆದರೆ ನಿಮ್ಮ ಫೋಕಸ್ ಸರಿ ಇಲ್ಲ. ನೀವು ಯಾವುದಕ್ಕೆ ಮಹತ್ವ ಕೊಡಬೇಕೋ ಅದಕ್ಕೆ ಮಹತ್ವ ಕೊಡ್ತಾ ಇಲ್ಲ ಅಲ್ವಾ? ಒಂದು, ನಾವೆಲ್ಲ ಆತ್ಮ ಅನ್ನೋದು ನಮಗಿದ್ದರೆ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು. ನೀವಿಬ್ಬರು ರಾಜಕಾರಣ ಬಿಟ್ಟರು ಕರ್ನಾಟಕದ ರಾಜಕಾರಣ ನಾಶ ಆಗಲ್ಲ. ನೀವು ಬದಲಾಗದಿದ್ದರೆ ನೀವು ರಾಜಕಾರಣ ಬಿಡೋದಿಬ್ಬರು ಒಳ್ಳೆಯದು. ನೀವು ಅಧಿಕಾರಾರೂಢ ಪಕ್ಷಕ್ಕೆ ಅಪ್ರತ್ಯಕ್ಷವಾಗಿ ಸಹಾಯ ಮಾಡ್ತಾ ಇದ್ದರೆ ನೀವಾಗಲಿ ನಿಮ್ಮ ಪಕ್ಷವಾಗಲಿ ಬೇಕಾಗಿಲ್ಲ, ಹೊಸದು ಹುಟ್ಟುತ್ತೆ. ಈ ಕರ್ನಾಟಕದ ಮಣ್ಣಿಗೆ ಅಂತ ಒಂದು ಶಕ್ತಿ ಇದೆ, ಒಂದು ಪರ್ಯಾಯ ಹುಟ್ಟುತ್ತೆ, ಜನ ಎದ್ದು ನಿಲ್ತಾರೆ. ಇವತ್ತಾಗದೇ ಇರ್ಬೋದು, ನಾಳೆ ಆಗದೆ ಇರ್ಬೋದು, ಹೊಸ ರಾಜಕೀಯ ಶಕ್ತಿ ಉದಯಿಸುತ್ತೆ.
ನಿಮಗೆ ಸಾಧ್ಯ ಇಲ್ದಿದ್ರೆ ಬಿಟ್ಕೊಡಿ, ರಾಜಕೀಯ ಸನ್ಯಾಸ ತಗೊಳ್ಳಿ, ಮನೆಯಲ್ಲಿರಿ. ಅದು ಬಿಟ್ಬಿಟ್ಟು ಪರಸ್ಪರ ಬೀದಿಲಿ ಜಗಳ, ಕರ್ನಾಟಕಕ್ಕೆ ಏನೂ ಇಲ್ಲ. ಇಲ್ಲಿ ಸಿದ್ದರಾಮಯ್ಯ ಮತ್ತು ಕುಮಾರಸ್ವಾಮಿ ಜಗಳವೇ ಅತ್ಯದ್ಭುತವಾದ್ದು ಅಲ್ವೇನ್ರಿ? ಆ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ರಲ್ಲ. ಈಗಲಾದರೂ ನಿಮಗೆ ಜ್ಞಾನೋದಯ ಆಗಲಿ. ಇವತ್ತು ಬಲಿ ಪಾಡ್ಯಮಿಯ ದಿನ ನಾನು ಹೇಳಬೇಕಾದ್ದು, ಬಲಿ ವಾಮನನಿಂದ ಬಲಿಯಾದ, ಆದ್ದರಿಂದನೇ ಬಲಿ ಅವನು. ಕರ್ನಾಟಕದ ಪ್ರತಿಪಕ್ಷದ ರಾಜಕಾರಣವನ್ನು ಬಲಿ ಕೊಡಬೇಡಿ, ಹಾಗೆಯೇ ನೀವು ಬಲಿಯಾಗಬೇಡಿ. ಇಡೀ ಕರ್ನಾಟಕವನ್ನು ಬಲಿ ಕೊಡುವ ಒಂದು ಸ್ಥಿತಿಗೆ ತಾವು ಹೋಗಬೇಡಿ. ಪ್ರತಿಪಕ್ಷದ ನಾಯಕರ ಕೆಲಸ ಮಾಡಿ, ಸರ್ಕಾರದ ವೈಫಲ್ಯವನ್ನು ತಾವು ಜನರ ಮುಂದೆ ತನ್ನಿ, ನಿಮ್ಮ ವೈಯಕ್ತಿಕ ದ್ವೇಷವನ್ನು ಬಿಡಿ. ಇಬ್ಬರೂ ಸೇರಿ ಸಾಧ್ಯ ಆದರೆ BJP fight ಮಾಡಿ. ಪರಸ್ಪರ ನೀವು ಫೈಟ್ ಮಾಡಿದರೆ ನಿಮಗೆ ರಾಜಕೀಯ ಮುಂದಾಲೋಚನೆ ಇಲ್ಲ, ಅಥವಾ ನಿಮ್ಮ ಸೈದ್ಧಾಂತಿಕ ನಂಬಿಕೆಗಳು ಸುಳ್ಳು. ಸುಳ್ಳಿನ ಮೇಲೆ ತಾವು ಭ್ರಮೆಯ ಮೇಲೆ ತಮ್ಮ ಸಾಮ್ರಾಜ್ಯವನ್ನು ಕಟ್ಟಿದಿರಿ ಅಂತ ಅಂದ್ಕೋಬೇಕಾಗತ್ತೆ. ನಾನು ಕಟುವಾಗಿ ಮಾತನಾಡೋಕ್ಕೆ ಕ್ಷಮಿಸಿ, ಯಾಕೆಂದರೆ ನಿಮ್ಮ ಇಬ್ಬರಿಗಿಂತ ನನಗೆ ಡೆಮೋಕ್ರಸಿ ಅನ್ನೋದು ಭಾಳ ಮುಖ್ಯ. ಹಾಗೆಯೇ ಪ್ರತಿಪಕ್ಷದ ರಾಜಕಾರಣ ಉಳಿಬೇಕು ಅನ್ನೋದು ಮುಖ್ಯ. ಅದಕ್ಕೆ ಕರ್ನಾಟಕದ ಜನರಿಗೆ ಹೇಳ್ತೀನಿ ನಾನು, ಇವರಿಬ್ಬರಿಗೂ ಕಿವಿ ಹಿಂಡಿ, ಬುದ್ಧಿ ಹೇಳಿ, ನಿಮ್ಮ ಮಾತು ಕೇಳಿದರೆ ಹೇಳಿ. ಕುಮಾರಸ್ವಾಮಿ ಮತ್ತು ಸಿದ್ದರಾಮಯ್ಯವ್ರ ಹಿಂದೆ ಮುಂದಿರುವ ಬಾಲಂಗೋಚಿಗಳು, ಬೆಂಬಲಿಗರು ಎಲ್ಲದಕ್ಕೂ ನೀವು ಮಾಡೋದು ದೊಡ್ಡದು ಸಾರು ಒಳ್ಳೆ ಕೆಲಸ ಮಾಡಿದೆ ಅಂತ ಅವರಿಬ್ಬರನ್ನ ನಾಶಪಡಿಸ್ಬೇಡಿ. ಅವರಿಬ್ಬರಿಗೆ ಸಾಧ್ಯ ಆದರೆ ಕಿವಿ ಹಿಂಡಿ, ಬುದ್ಧಿ ಹೇಳಿ ಅಂತ ನಾನು ಇವತ್ತಿನ ಈ ಒಂದು ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.